ಗಂಗಾ ಭವಾನಿ ದೇವಿಯನ್ನು ಅದ್ದೂರಿಯಾಗಿ ಸ್ವಾಗತಿಸಿದ ಆಶ್ರಯ ಬಡಾವಣೆಯ ಯುವಕರು. ಚಿಂತಾಮಣಿ ನಗರದಲ್ಲಿ 3 ದಿನಗಳಿಂದ ಗಂಗಾ ಭವಾನಿಯ ಜಾತ್ರೆ ಬಹಳ ಅದ್ಭುತವಾಗಿ ಉತ್ಸವ ನಡೆಯುತ್ತಿದ್ದು, ಅಮ್ಮನವರ ಉತ್ಸವ ಮೂರ್ತಿ ನಗರದಾದ್ಯಂತ ವಿವಿಧ ವಾರ್ಡ್ಗಳಿಗೆ ತೆರಳಿ ಭಕ್ತಾದಿಗಳಿಗೆ ದರ್ಶನ ಕೊಡುವುದರ ಮೂಲಕ ಇಷ್ಟಾರ್ಥ ಸಿದ್ಧಿಗಳನ್ನು ಈಡೇರಿಸಲು ಅಮ್ಮನವರು ನಗುಮುಖದಿಂದ ಸಿಂಗಾರಗೊಂಡು ಎಲ್ಲ ರೀತಿಯಾಗಿರ್ತಕ್ಕಂಥ ರಾಜಬೀದಿಗಳಲ್ಲಿ ಬರುವ ವೇಳೆಯಲ್ಲಿ ಇಂದು ಬೆಳಗ್ಗೆ ಆಶ್ರಯ ಬಡಾವಣೆ ಮತ್ತು ಗಂಗಾನಗರಕ್ಕೆ ಬಂದ ಸಂದರ್ಭದಲ್ಲಿ ಅಲ್ಲಿನ ನಿವಾಸಿಗಳು ದೇವಿಗೆ ಹರಕೆ ತೀರಿಸುವುದರ ಮೂಲಕ ವಿಜೃಂಭಣೆಯಿಂದ ಆದರದ ಸ್ವಾಗತವನ್ನು ಕೋರಿ ದೇವಿಯ ದರ್ಶನ ಪಡೆದು ಪುನೀತರಾದರು. ಈ ಒಂದು ಸಂದರ್ಭದಲ್ಲಿ ಯುವಕರು ತಂತ್ಯವಾದ್ಯಕ್ಕೆ ಕುಣಿದು ಕುಪ್ಪಳಿಸುತ್ತಾ ದೇವಿಗೆ ಭಕ್ತಾದಿಗಳ ಜೈಕಾರಗಳನ್ನು ಹಾಕುತ್ತಾ ಹೆಜ್ಜೆ ಹಾಕಿ ಕುಣಿದು ಕುಪ್ಪಳಿಸಿದರು. ನಂತರ ಈ ಒಂದು ಉತ್ಸವ ಮೂರ್ತಿಯನ್ನು ಕಂಡಿರ್ತಕ್ಕಂತಹ ಜನರು ತುಂಬಾ ಪುನೀತರಾಗಿರ್ತಕ್ಕಂಥದ್ದನ್ನು ನಾವು ಕಾಣಬಹುದಾಗಿದೆ. ಇದೇ ವೇಳೆಯಲ್ಲಿ ಜಿಮ್ನಾಗ, ಲಕ್ಷ್ಮೀಪತಿ, ಕುಮಾರ್, ಆನಂದ್, ಸಂಜಯ್, ಗೋವರ್ಧನ್, ಶರತ್, ಗಣೇಶ್, ಯಶವಂತ್, ಹರಿ, ಮಹೇಶ, ರಾಜಣ್ಣ, ಗಂಗಾನಗರದ ಕಿಟ್ಟಣ್ಣ, ಅಂಗಡಿ ಅಂಜಿ, ವೆಂಕಟೇಶ್, ಶಶಿ ಸೇರಿದಂತೆ ವಿವಿಧ ರೀತಿಯ ಹಲವು ಮುಖಂಡರು ಮತ್ತು ಸಾರ್ವಜನಿಕರು ಹಾಜರಿದ್ದರು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.